ಕುಸಿದು ಹೋದ ಪ್ರೀತಿ ಒಬ್ಬಳ ಕತೆ. ಹೃದಯ ಸದ್ದು ಮಾಡ್ತಿರೋ ಮೌನದೊಳಗೆ ಪ್ರೀತಿ ನೆಲೆ ಮಾಡುತ್ತದೆ. ಆದರೆ ಕೆಲವೊಮ್ಮೆ ಪ್ರೀತಿಗಿಂತ ಮೌನವೇ ಹೆಚ್ಚು ನೋವನ್ನು ಕೊಡುತ್ತದೆ. ಮಳೆ, ರಸ್ತೆ ಮೇಲೆ ಬೀಳುವ ಹನಿ ಹನಿ ಶಬ್ದ. ನಗರದ ಒಂದು ಶಾಂತ ಕಾಫಿ ಅಂಗಡಿ. ಅನ್ವಿ ಇಂಟ್ರೋವರ್ಟ್, ಮೌನದೊಳಗೆ ಬದುಕೋ ಹುಡುಗಿ. ಪ್ರತಿನಿತ್ಯ ಕಸ್ಟಮರ್ಸಿಗೆ ಕಾಫಿ ಸರ್ವ್ ಮಾಡ್ತಿರ್ತಾಳೆ. ಅವಳು ಪ್ರೀತಿಯನ್ನು ಪುಸ್ತಕಗಳಲ್ಲಿ ಓದಿದ್ದಾಳೆ ಹೊರತು ಜೀವನದಲ್ಲಿ ಅನುಭವಿಸಿರಲಿಲ್ಲ. ಒಂದು ಸಂಜೆ ಮಳೆ ತೀವ್ರವಾಗಿದ್ದಾಗ ಒಬ್ಬ ಹುಡುಗ ಒಳಬರುತ್ತಾನೆ. ಆರ್ಯನ್, ಬರಹಗಾರ. ಅವನು ವೆಟ್ಟಾಗಿ ಒಳಬರುತ್ತಾನೆ. ಕೂದಲು ನೀರಿನಲ್ಲಿ ಜಿಗಿಜಿಗಿ ಆಗಿರುತ್ತದೆ. ಅವನು ಸೈಲೆಂಟ್ಲಿಯಾಗಿ ಕುಳಿತು ನೋಟ್ಬುಕ್ ತೆರೆದುಕೊಳ್ಳುತ್ತಾನೆ. ಅವಳತ್ತ ನೋಡುವ ಆ ಮೊದಲ ನೋಟ ಅನ್ವಿ ಮನದಲ್ಲೇ ಒಂದು ಅಪರಿಚಿತ ಹೊಳಕನ್ನು ಮೂಡಿಸುತ್ತದೆ. ಅವನು ಹೊರಡೋ ಸಮಯದಲ್ಲಿ ಅನ್ವಿ ಸೈಲೆಂಟ್ಲಿ ಅಂಬ್ರೆಲಾ ಕೊಡುತ್ತಾಳೆ. "ಇಷ್ಟೊಂದು ಮಳೆ, ಬಿಸಿ ಹಿಡ್ಕೋಬೇಡಿ." ಆರ್ಯನ್ ಫಸ್ಟ್ ಟೈಮ್ ನಗೆ ಮಾಡುತ್ತಾನೆ. "ನಾನಿನ್ನೊಬ್ಬ ಸಾರಿ ತಿರುಗಿ ಕೊಡ್ತೀನಿ." ಆ ಅಂಬ್ರೆಲಾ ಅವರ ಮೊದಲ ಬಾಂಧವ್ಯ. ದಿನಗಳು ಹೋದಂತೆ ಆರ್ಯನ್ ಪ್ರತಿನಿತ್ಯ ಕಾಫಿ ಅಂಗಡಿಗೆ ಬರುತ್ತಾನೆ. ಅವನ ನೋವೆಲ್ ಬರೆಯೋದು ಸ್ಲೋ ಆಗಿರುತ್ತದೆ. ಆದರೆ ಅನ್ವಿ ಜೊತೆ ಮಾತನಾಡೋದು ಮಾತ್ರ ಜಾಸ್ತಿ ಆಗಿರುತ್ತದೆ. ಅವಳು ಕೇಳುವ ಸಣ್ಣ ಸಣ್ಣ ಪ್ರಶ್ನೆಗಳು, ಅವನಿಗೆ ತೋರಿಸುವ ಕಾಳಜಿ ಅವನೇನೋ ಮರೆಯಲಾಗದ ಕಂಫರ್ಟ್ ಕಂಡಂತೆ. ಅವನ ಪಾಸ್ಟ್ ತುಂಬಾ ನೋವಿನಿಂದ ಕಂಡಿತ್ತು. ಒಬ್ಬಳು ಎಕ್ಸ್ ಅವನನ್ನು ಎಮೋಷನಲಿ ಡ್ರೈನ್ ಮಾಡಿಕೊಂಡಿದ್ದಳು. ಅವನು ಮತ್ತೆ ಯಾರಿಗಾದರೂ ಹತ್ತಿರವಾಗೋದು ಹೆದರಿಕೆ. ಅನ್ವಿ ಇದನ್ನೆಲ್ಲ ಸ್ಲೋಲಿ ಅರ್ಥ ಮಾಡಿಕೊಳ್ಳುತ್ತಾಳೆ. ಅವಳು ಅವನಿಗೆ ಸ್ಪೇಸ್ ಕೊಡುತ್ತಾಳೆ. ಆದರೆ ಹೃದಯದಲ್ಲಿ ಅವನ ಕಡೆ ಗ್ರೋಯಿಂಗ್ ಅಫೆಕ್ಷನ್. ಒಂದು ರಾತ್ರಿ ಆರ್ಯನ್ ತನ್ನ ನೋವೆಲ್ ಮುಗಿಯದ ಪತ್ರ ಎಂಬ ಹೆಸರಿನಿಂದ ಡೆಡಿಕೇಟ್ ಮಾಡ್ತಾನೆ.
I think you inspire me. ಆ ಶಬ್ದ ಅನ್ವಿಗೆ ಬದುಕಿನ ಮೊದಲ ಸುಖ. ಆದರೆ ಅದೇ ರಾತ್ರಿ ಆರ್ಯನ್ ದೂರವಾಗುತ್ತಾನೆ. ಅವನು ಹೇಳುತ್ತಾನೆ, ನಾನು ಪ್ರೀತಿಗೆ ಯೋಗ್ಯವಲ್ಲ. ನನಗೆ ಹತ್ತಿರ ಬಂದವರು ಎಲ್ಲರೂ ನೋವನ್ನೇ ಕೊಡ್ತಾರೆ ಅನಿಸುತ್ತಿದೆ. ಅನ್ವಿಯ ಕಣ್ಣು ಮಾಯ್ಸ್ಟ್ ಆಗುತ್ತದೆ. ನನ್ನಲ್ಲೇನಾದರೂ ತಪ್ಪಿದೆಯಾ? ಅವಳ ಪ್ರಶ್ನೆಗೆ ಅವನ ಮೌನ. ಅದೊಂದು ಹೃದಯ ಒಡೆಯುವ ಕ್ಷಣ. ಅವಳು ಕೆಲಸ ಬಿಡುತ್ತಾಳೆ. ಕಾಫಿ ಅಂಗಡಿಗೆ ಹೋಗುವುದನ್ನೇ ನಿಲ್ಲಿಸುತ್ತಾಳೆ. ಅವನು ಬಂದಾಗ ಕುರ್ಚಿಯಲ್ಲಿ ಖಾಲಿ ಜಾಗ ಮಾತ್ರ. ಅನ್ವಿ ಪ್ರತಿದಿನ ಒಂದು ಪತ್ರ ಬರೀತಾಳೆ. ಅವನು ಅರಿಯದೆ ಅವಳಿಟ್ಟುಬಿಟ್ಟ ನೋವನ್ನು ಕೇವಲ ಪ್ರೀತಿಯಿಂದ ತಿಳಿದುಕೊಳ್ಳುವ ಮಾತುಗಳನ್ನು ಅವಳು ಬರೀತಾಳೆ. ನಿನ್ನ ಮೌನವೇ ನನ್ನನ್ನು ಹೆಚ್ಚು ನೋಯಿಸುತ್ತದೆ. ನಿನ್ನಲ್ಲಿ ಕೋಪ ಇಲ್ಲ, ನೋವೇ ಇದೆ. ನಿನ್ನನ್ನು ಹೀಲ್ ಮಾಡೋದು ನನಗೆ ಪಾ ಸಾಧ್ಯವಿಲ್ಲ ಅಂತ ಅರ್ಥ ಆಯಿತು. ಪತ್ರಗಳು ಡ್ರಾವರ್ನಲ್ಲಿ ತುಂಬಿ ಹೋಗುತ್ತವೆ. ಆದರೆ ಅವನು ಕೊಡೋ ಧೈರ್ಯ ಅವನು ಕೊಡೋ ಧೈರ್ಯ ಅವಳಿಗಿಲ್ಲ. ಅವಳು ನಗರವೇ ಬಿಟ್ಟು ಹೋಗುತ್ತಾಳೆ. Years later Aryan novel publish ಮಾಡೋದಕ್ಕೆ ಸ್ಟ್ರಗಲ್ ಆಗ್ತಾನೆ. ವರ್ಡ್ಸ್ ಬರ ಬರಲ್ಲ, ಪೇಜಸ್ ಬ್ಲ್ಯಾಂಕ್, ಇನ್ಸ್ಪಿರೇಷನ್ ಇಲ್ಲ. ಒಂದು ಎಕ್ಸಿಬಿಷನ್ನಲ್ಲಿ ಒಂದು ಡೈರಿ ಕಾಣುತ್ತದೆ. ಮುಗಿಯದ ಪತ್ರ, ಅನ್ವಿಯ ಬರಹ. ಅದರೊಳಗೆ ಅವಳು ಬರೆದಿದ್ದ ನೋವು, ಪ್ರೀತಿ, ಕಣ್ಣೀರಿನ ಹನಿ ಎಲ್ಲವೂ ಅವನತ್ತ ಹರಿದು ಬರುತ್ತವೆ. ಅವನು ಓದುತ್ತಾ ಕೊಲ್ಯಾಪ್ಸ್ ಆಗುವ ಮಟ್ಟಕ್ಕೆ ಗಿಲ್ಟ್ ಫೀಲ್ ಆಗುತ್ತಾನೆ. Book launch day. ಜನರು ಕ್ಲ್ಯಾಪ್ ಮಾಡ್ತಾರೆ. ನೋವೆಲ್ ಹಿಟ್ ಆಗಿರುತ್ತದೆ. ಆರ್ಯನ್ ಸ್ಟೇಜ್ ಮೇಲೆ ಹೇಳುತ್ತಾನೆ, ಈ ಪುಸ್ತಕ ನನ್ನದಾಗಿರಲಿಲ್ಲ. ಇದು ಮೌನದಲ್ಲೇ ಬದುಕಿದ ಒಬ್ಬ ಹುಡುಗಿಯ ಹೃದಯದ ಶಬ್ದ. ಅವನ ಕಣ್ಣಲ್ಲಿ ನೀರು. ಕ್ರೌಡ್ನಲ್ಲಿ ಅನ್ವಿ ಇದ್ದಾಳಾ ಎಂದು ನೋಡುತ್ತಾನೆ. ಆದರೆ ಅವಳು ಎಲ್ಲಿಯೂ ಇಲ್ಲ.
ಬುಕ್ ಲಾಂಚ್ ನಂತರ ಆರ್ಯನ್ಗೆ ಕ್ರೌಡ್ನಲ್ಲಿ ಅನ್ವಿ ಇಲ್ಲ ಅನ್ನೋದನ್ನು ಸ್ವೀಕರಿಸಲು ಆಗುತ್ತಿರಲಿಲ್ಲ. ಆ ರಾತ್ರಿ ಅವನು ಮನೆಗೆ ಹೋದರೂ ಅವಳ ಡೈರಿ ಅದರ ಬೆನ್ನಿಗೆ ಅಂಟಿಕೊಂಡಿರುವ ನೆನಪು. ದಿನಗಳು ಹೋದಂತೆ ನೋವೆಲ್ ಸಕ್ಸಸ್ ಆಗಿದ್ದರೂ ಹೃದಯದಲ್ಲಿ ಕೇವಲ ಖಾಲಿತನ ಮಾತ್ರ. ಒಂದು ಪ್ರಶ್ನೆ, ಅವಳು ಈಗ ಎಲ್ಲಿದ್ದಾಳೆ, ಸುಖವಾಗಿದ್ದಾಳಾ ಎಂದು. ದೂರದ ಹಳ್ಳಿಗೆ ಹೋಗಿರುತ್ತಾಳೆ. ಮಕ್ಕಳಿಗೆ ಡ್ರಾಯಿಂಗ್, ಪೇಂಟಿಂಗ್ ಕಲಿಸೋದು ಶುರು ಮಾಡಿದ್ದಾಳೆ. ಅವಳು ಎಲ್ಲದನ್ನೂ ಮರೆತಿರೋ ಹಾಗೆ ಬದುಕುತ್ತಿದ್ದರೂ ಹೃದಯಕ್ಕೆ ಹೇಳಲಾಗದ ನೋವು ತನ್ನೊಳಗೆ ಮೌನದ ಹೂವಂತೆ ಅರಳುತ್ತಿತ್ತು. ಮಗುವೊಂದು ಕೇಳುತ್ತದೆ, ಟೀಚರ್ ನೀವ್ಯಾಕೆ ಸದಾ ಮಳೆ ನೋಡುವುದೇ ಎಂದು. ಅವಳು ಮುದ್ದಾಗಿ ನಗುತ್ತಾಳೆ, ಯಾಕಂದರೆ ಮಳೆಯಲ್ಲೇ ಯಾರೋ ಇದ್ದಾರೆ ಎಂಬ ಫೀಲಿಂಗ್ ಎಂದಳು. ಆರ್ಯನ್ ಫೈನಲಿ ಡಿಸಿಷನ್ ಮಾಡುತ್ತಾನೆ. ಅವನ ನೋವೆಲ್ ಬಳಿಕ ಸೆಕೆಂಡ್ ಬುಕ್ ಬರುತ್ತದೆ, ನಿನ್ನ ಹುಡುಕಾಟ ಅಲ್ಲೇನಿರುತ್ತೆ ಎಂದು. ಅವಳ ಬಗ್ಗೆ ತನಗೆ ಗೊತ್ತಿರುವುದು ಅಂಬ್ರೆಲಾ ಇನ್ಸಿಡೆಂಟ್, ಕಾಫಿ ಅಂಗಡಿ, ಅವಳ ಪತ್ರದ ಸಾಲುಗಳು. ಅವನು ವಿಲೇಜಿಗೆ ಹೋಗಿ ಹುಡುಕಲು ಶುರು ಮಾಡುತ್ತಾನೆ, ಇಲ್ಲಿ ಅನ್ವಿ ಅನ್ನುವರು ಇದ್ದಾರಾ ಎಂದು. ಎಲ್ಲಿಯೂ ಆನ್ಸರ್ ಇಲ್ಲ. ಒಂದು ದಿನ ಆರ್ಯನ್ಗೆ ಒಂದು ಲೆಟರ್ ಬರುತ್ತದೆ. ಕವರ್ ಮೇಲೆ ಅಂಬ್ರೆಲಾ ಎಂಬ ಒಂದು ಸಣ್ಣ ಚಿಹ್ನೆ, ಅನ್ವಿಯ ಹ್ಯಾಂಡ್ ರೈಟಿಂಗ್. ಅವನ ಕೈ ನಡುಗುತ್ತದೆ. ಅದರೊಳಗೆ ಬರ್ದಿರುತ್ತೆ, ನನ್ನನ್ನು ಹುಡುಕಬೇಡ, ನಾನು ಹೋಗಿಬಿಟ್ಟ ಜಾಗಕ್ಕೆ ನೀನು ಬಂದರೆ ನಿನ್ನ ಬದುಕು ಕೂಡ ಮೌನಕ್ಕೆ ಸಿಲುಕುತ್ತದೆ. ಅವಳು ಅವನನ್ನು ತನ್ನ ದಾರಿಯಿಂದ ದೂರ ಇಡಲು ಬರೆದ ಸಾಲು ಅದು. ಆದರೆ ಅವನಿಗೆ ಅದು ಹೋಪ್ ಆಗುತ್ತದೆ, ಅವಳು ಜೀವಂತ ಇದ್ದಾಳೆ ಎಂದು. ಅವನು ಹಳ್ಳಿ ಹಳ್ಳಿಯವರೆಗೂ ತಲುಪುತ್ತಾನೆ. ಒಂದು ದಿನ ಹಳ್ಳಿಯ ಮಡುಗಟ್ಟಿನ ಬಳಿಯಲ್ಲಿ ಮಳೆಯಲ್ಲಿ ನಿಂತು ಮಕ್ಕಳಿಗೆ ಅಂಬ್ರೆಲ್ಲಾ ಹಂಚುತ್ತಿದ್ದ ಹುಡುಗಿ ಅನ್ವಿಯೇ. ಅವಳನ್ನು ಕಂಡ ಕ್ಷಣ ಅವನ ಮನಸ್ಸು ಸಾಫ್ಟ್ ಆಗುತ್ತೆ. ಅದು ಅವಳಿಗೆ ಕಾಣಿಸುತ್ತದೆ. ಆದರೆ ಅವಳು ತಿರುಗಿ ಇನ್ನೊಂದು ದಾರಿಯಲ್ಲಿ ನಡೆಯುತ್ತಾಳೆ. ಅವನು ಹಿಂಬಾಲಿಸಲ್ಲ, ಅವಳೂ ನಿಲ್ಲಲ್ಲ. ಎರಡು ಹೃದಯಗಳು ಒಂದನ್ನೊಂದು ನೋಡಿದ್ದರೂ ಒಲವು ಮಾತಾಡಲಿಲ್ಲ. ಅನ್ವಿ ಆ ರಾತ್ರಿ ಕಿಟಕಿಯಿಂದ ಆರ್ಯನ್ ತನ್ನ ಹೋಟೆಲ್ ರೂಮ್ನಲ್ಲಿ ಲೈಟ್ಸ್ ಆಫ್ ಮಾಡುತ್ತಿರುವುದನ್ನು ನೋಡುತ್ತಾಳೆ. ಕಣ್ಣೀರನ್ನು ಮರೆಯುತ್ತಾಳೆ. ಅವಳು ಮರ್ಮರ್ಸ್, ಪ್ರೀತಿ ಅಂತ ಅಂದರೆ ಹಿಡಿದಿಡುವುದು ಅಲ್ಲ, ಇಟ್ಟರೂ ಕೂಡ ಪ್ರೀತಿಯೇ ಉಳಿಯುವುದು. ಅವನು ಅದೇ ಸಮಯದಲ್ಲಿ ಅವಳ ಡೈರಿ ಓದುತ್ತಾ, ನೀನು ನನ್ನ ಬುಕ್, ಅನ್ಫಿನಿಶ್ಡ್ ಬಟ್ ಪ್ರೀಶಿಯಸ್ ಎಂದು ಬರೆಯುತ್ತಾನೆ. ಬೆಳಗ್ಗೆ ಆರ್ಯನ್ ಜನರ ನಡುವೆ ಕಾಣೆಯಾಗಿರುತ್ತಾನೆ. ರೂಮ್ನಲ್ಲಿ ಒಂದು ಪತ್ರ ಮಾತ್ರ. ನನ್ನನ್ನು ಮರೆಸಬೇಡ, ಆದರೆ ನನ್ನನ್ನು ಹಿಡಿದಿ ಹಿಡಿದಿಟ್ಟುಕೊಳ್ಳಬೇಡ ಅನ್ವಿ ಎಂದು. ಮುಂದಿನ ಭಾಗ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.